Ayush TV ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಶರದ್ ಕುಲಕರ್ಣಿ, Ayurveda ತಜ್ಞ, ಜೀವೋತ್ತಮ ಹೆಲ್ತ್ Ayurveda ಕೇಂದ್ರ, ಬನ್ನೇರುಘಟ್ಟ ರಸ್ತೆ, ಬೆಂಗಳೂರು. ನಮ್ಮ Ayush TV ಹಲವಾರು ವಿಡಿಯೋಸ್ಗಳು ಬರ್ತಾ ಇದೆ, ಹೆಲ್ತ್ ರಿಲೇಟೆಡ್ ತುಂಬಾ ವಿಡಿಯೋಸ್ಗಳಿದೆ. ಇದಕ್ಕೆ ಸಂಬಂಧಪಟ್ಟಂತ ಹಲವಾರು ಪ್ರಶ್ನೆಗಳು ವ್ಯೂವರ್ಸ್ ಇದೆ, ಪ್ರೇಕ್ಷಕರಿಗೆ ಹಲವಾರು ಪ್ರಶ್ನೆಗಳಿತ್ತು. ಆ ಒಂದೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡೋಣ ಅಂತ ಹೇಳಿ ಈ ಒಂದು ನಾವು ವಿಡಿಯೋ ಸೆಗ್ಮೆಂಟ್ ಅನ್ನ ಮಾಡ್ತಾ ಇದ್ದೇವೆ. ಸೊ ನಾವು ಮೊದಲಿಗೆ ಯಾವ ಪ್ರಶ್ನೆ ಇದೆ ಅಂತ ನೋಡೋಣ. ಊಟ ಆಗಿದ ತಕ್ಷಣ ನಿದ್ದೆ ಬರೋದು ಸರ್ವೇ ಸಾಮಾನ್ಯ. ಯಾಕೆಂದ್ರೆ ಆಯುರ್ವೇದದ ಪ್ರಕಾರ ಊಟ ಆದ್ಮೇಲೆ ಕಫದೋಷದ ವೃದ್ಧಿ ಆಗುತ್ತೆ. ಸೊ ಅದಕ್ಕೆ ನಿದ್ದೆ ಬರುತ್ತೆ ಎಲ್ರಿಗೂ, ಇದು ಸರ್ವೇ ಸಾಮಾನ್ಯ. ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಿದ್ದೆ ಮಾಡ್ಬೇಕಾ ಬೇಡವಾ ಅನ್ನೋದು ಪ್ರಶ್ನೆ. ಮಕ್ಕಳು ನಿದ್ರೆ ಮಾಡ್ಬೋದು, ವೃದ್ಧರು 60+ ಯಾರಿದ್ದಾರೆ ಅವರು ಕೂಡ ಸ್ವಲ್ಪ ಪವರ್ ನ್ಯಾಪ್ ನಿದ್ರೆ ಮಾಡ್ಬೋದು. ಇನ್ನು ಮಿಕ್ಕಿದವರೆಲ್ಲ ನಿದ್ರೆ ಮಾಡಿದ್ರಿ ಅಂತ ಹೇಳಿದ್ರೆ ಇದರಿಂದ ತುಂಬಾ ಅಡ್ಡ ಪರಿಣಾಮಗಳಿರುತ್ತೆ, ತುಂಬಾ ತೊಂದರೆಗಳಾಗುವಂತ ಸಾಧ್ಯತೆಗಳಿರುತ್ತೆ. ಅದು overweight ಇರ್ಬೋದು, ಬೊಜ್ಜು ಇರ್ಬೋದು, obesity ಇರ್ಬೋದು, ಅಥವಾ ಡಯಾಬಿಟಿಸ್ ಟೈಪ್ 2 ಪ್ರಮೇಯ ಅಂತ ನಾವೇನ್ ಹೇಳ್ತೇವೆ ಅದಿರ್ಬೋದು, ಡಯಾಬಿಟಿಸ್ ಮೆಲೈಟಸ್, cholesterolಗೆ ಸಂಬಂಧಪಟ್ಟಂತ ತೊಂದರೆಗಳಿರ್ಬೋದು, ಹೈಪರ್ ಟೆನ್ಷನ್ ಇರಬಹುದು, ಜಠರಕ್ಕೆ ಸಂಬಂಧಪಟ್ಟಂತ ತೊಂದರೆಗಳಿರ್ಬೋದು, ಬ್ರೈನ್ ಫಾಗಿಂಗ್ ಆಗುವಂತ ಸಾಧ್ಯತೆಗಳು, ಫೋಕಸ್ ಕಡಿಮೆ ಆಗೋದು, ಕಾನ್ಸಂಟ್ರೇಷನ್ ಕಡಿಮೆ ಆಗೋದು, ತುಂಬಾ ಆಗುವಂತ ಸಾಧ್ಯತೆಗಳಿರುತ್ತೆ, ಆಗತ್ತೆ ಇನ್ಫ್ಯಾಕ್ಟ್. ಸೊ ಅದನ್ನ ನಾವು ಅವಾಯ್ಡ್ ಮಾಡಬೇಕು. ಹಿಂಗೆ ನಾನು ಹೇಳಿದ ತಕ್ಷಣ ಕೆಲವೊಬ್ರು ಹೇಳ್ತಿದ್ರು, ಸರ್ ನಿದ್ರೆನ ಕಂಟ್ರೋಲ್ ಮಾಡಬಾರ್ದಲ್ಲ ಸರ್, ನೀವೇ ಆಯುರ್ವೇದದಲ್ಲಿ ಯಾವತ್ತೋ ಒಂದು ವಿಡಿಯೋದಲ್ಲಿ ಹೇಳಿದ್ರಿ ನಿದ್ರೆನ ಹಸಿವನ್ನ ಕಂಟ್ರೋಲ್ ಮಾಡಬಾರ್ದು, ಮಲಮೂತ್ರ ವಿಸರ್ಜನೆ ಕಂಟ್ರೋಲ್ ಮಾಡಬಾರ್ದು, ಇವಾಗ ಯಾಕೆ ನಿದ್ರೆ ಕಂಟ್ರೋಲ್ ಮಾಡಿ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಊಟ ಆದ್ಮೇಲೆ ನಿದ್ರೆ ಬರೋದು ಕಾಮನ್, ಆದ್ರೆ ಅದು ಹೆಲ್ದಿ ಅಂತ ಹೇಳಲಿಕ್ಕಾಗಲ್ಲ. ಸೊ ನೀವು ಅಲ್ಲಿ ಎಲ್ಲೋ ಒಂದ್ ಕಡೆ ಓವರ್ ಈಟಿಂಗ್ ಮಾಡಿರ್ತೀರಾ, ಹೆಚ್ಚಾಗಿ ತಿಂದಿರ್ತೀರಾ, ನಿಮಗೆ ಎಷ್ಟು ಕೆಪಾಸಿಟಿ ಇರುತ್ತೆ ಅದಕ್ಕಿಂತ ಜಾಸ್ತಿ ತಿಂದಿರ್ತೀರಾ, ಅಥವಾ ತುಂಬಾ ಜಂಕ್ ಇರುವಂತದ್ದು, ತುಂಬಾ ಸ್ವೀಟ್ ಪದಾರ್ಥಗಳನ್ನ ತಿಂದಿರ್ತೀರಾ, ಅವಾಗ ಈ ರೀತಿ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಊಟದ ಮೇಲೆ ನಾವು ನಿಗಾ ವಹಿಸ್ಬೇಕು. ಹಿತ ಬುಕ್, ಮಿತ ಬುಕ್, ಋತು ಬುಕ್. ಹಿತ ಬುಕ್ ಅಂದ್ರೆ ನಮಗೆ ಯಾವ್ದು ಹಿತ ಅದನ್ನ ಮಾತ್ರ ತಿನ್ಬೇಕು. ಹಿತ ಅಂದ ತಕ್ಷಣ ತುಂಬಾ ಜನ ಸರ್ ನನ್ನ ಮನಸ್ಸಿಗೆ ಪಿಜ್ಜಾ ಹಿತ ಸರ್ ನಾನು ತಿಂತೇನೆ ಅಂತ ಹೇಳ್ತಾರೆ. ನಿಮ್ಮ ದೇಹಕ್ಕೆ ಹಿತ ಅಲ್ಲ, ಮನಸ್ಸಿಗೂ ಹಿತ ಇರಬೇಕು, ದೇಹಕ್ಕೂ ಹಿತ ಇರಬೇಕು. ಮನಸ್ಸಿಗೆ ಒಂದ್ ವೇಳೆ ಇಲ್ಲ ಅಂದ್ರೂ ಪರವಾಗಿಲ್ಲ, ದೇಹಕ್ಕೆ ಹಿತ ಇರಬೇಕು. ಉದಾಹರಣೆ ಹಾಗಲಕಾಯಿ ಮನಸ್ಸಿಗೆ ಹಿತ ಅಲ್ಲ, ದೇಹಕ್ಕೆ ಹಿತ, ಕರೆಕ್ಟ್ ಅಲ್ವಾ? ಅದೇ ರೀತಿ ಮಿತ ಬುಕ್, ಮಿತ ಬುಕ್ ಅಂತ ಹೇಳೋದು ಕನ್ಸೆಪ್ಟ್ ನಾನು ತುಂಬಾ ವಿಡಿಯೋಸ್ ಅಲ್ಲಿ ಹೇಳ್ತಾ ಇರ್ತೇನೆ ರಿಪೀಟೆಡ್ ಆಗಿ, ನೆಕ್ಸ್ಟ್ ಕೂಡ ಹೇಳ್ತೇನೆ, ಮುಂಚೆನೂ ಕೂಡ ಹೇಳಿದ್ದೇನೆ, ಇದರಲ್ಲೂ ಕೂಡ ಹೇಳ್ತಿದ್ದೇನೆ. ನಮ್ಮ ಹೊಟ್ಟೆನ ಮೂರು ಭಾಗದಲ್ಲಿ ನಾವು ವಿಭಜನೆ ಮಾಡಿದ್ರೆ ಒಂದು ಭಾಗದಲ್ಲಿ ಮಾತ್ರ ಸಾಲಿಡ್ ಫುಡ್ ಇರಬೇಕು, ಒಂದು ಭಾಗದಲ್ಲಿ ನೀರಿರಬೇಕು, ಒಂದು ಭಾಗ ಖಾಲಿ ಬಿಡಬೇಕು. ಅಂದ್ರೆ ಅಲ್ಲಿಂದ ಫುಡ್ ಮೂವ್ಮೆಂಟ್ ಆಗುತ್ತೆ, ವಾಯುವಿಗೆ ಖಾಲಿ ಬಿಡಬೇಕು ಆ ಜಾಗವನ್ನ. ಸೊ ಈ ರೀತಿ ನಾವು ವಿಭಜನೆ ಮಾಡಿ ಊಟವನ್ನ ಮಾಡಬೇಕು. So portion meal, portion control ಇದೆಲ್ಲ ಕೂಡ ಆಯುರ್ವೇದದಲ್ಲಿ ಮುಂಚೆನೇ ಇದೆ. ಹೊಟ್ಟೆನ ಮೂರು ಭಾಗದಲ್ಲಿ ನಾವು ವಿಭಜನೆ ಮಾಡಿದ್ರೆ ಒಂದು ಭಾಗ ಮಾತ್ರ ಫುಡ್, ಚೆನ್ನಾಗಿದೆ ಅಂತ ಹೇಳಿ ಕಂಠ ಪೂರ್ತಿ ತಿನ್ಕೊಂಡ್ಬಿಟ್ಟು ಆಮೇಲೆ ನಿದ್ರೆ ಬಂತು ಅಥವಾ ವೇಟ್ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಆಗಲ್ಲ ಕೆಲಸ. ಸೊ ನಿದ್ರೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಇಲ್ಲ ಸರ್, ನಾನು ಮಾಡ್ಲೇಬೇಕು, ಆಗ್ತಾ ಇಲ್ಲ ಅಂತ ಹೇಳೋರು ಒಂದು ಚೇರ್ ಮೇಲೆ, ಚೆನ್ನಾಗಿರುವಂತ ಚೇರ್ ಮೇಲೆ ಒಂದು 5 ನಿಮಿಷ ಕಣ್ಣು ಮುಚ್ಕೊಂಡು ನಿದ್ರೆ ಮಾಡಬಹುದು. ಆದ್ರೆ ಕಂಪ್ಲೀಟ್ ಆಗಿ ಮಲ್ಕೊಂಡ್ಬಿಟ್ಟು ನಿದ್ರೆ ಮಾಡುವಂಗಿಲ್ಲ ಅವರು. ಇದರಿಂದ ತುಂಬಾ ಅಡ್ಡ ಪರಿಣಾಮಗಳಾಗುತ್ತೆ. ಇದೇ ರೀತಿ ನಿಮಗೇನಾದ್ರೂ ಪ್ರಶ್ನೆಗಳಿದೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿದೆ, ಅದರ ಮೇಲೆ ಸಲಹೆ ಬೇಕಾಗಿದೆ, ಅದರ ಮೇಲೆ ಗೈಡೆನ್ಸ್ ಬೇಕಾಗಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋಕ್ಕೆ ನಮ್ಗೆ ಕಮೆಂಟ್ ಮಾಡಿ. ಆ ಕಮೆಂಟ್ಸ್ ಅನ್ನ ನಾವು ನೆಕ್ಸ್ಟ್ ಮುಂಬರುವ ವಿಡಿಯೋಸ್ಗಳಲ್ಲಿ ತಗೊಂಡ್ಬಿಟ್ಟು ನಿಮ್ಗೆ ಸುದೀರ್ಘವಾದ ಒಂದು ಚರ್ಚೆ ಅಥವಾ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಇಷ್ಟಪಡ್ತೇವೆ. ಧನ್ಯವಾದಗಳು.